ಐತಿ. ಗಂಡಿಗೆ ಐದ್ನೂರು ಇರ್ತೈತಿ ಮಾಸ್ತರ್, ಹೆಣ್ಣಿಗೆ ಎಷ್ಟು ಇರ್ತೈತಿ?
ಹೌದ್. ಎಷ್ಟ್ ಇರ್ತೈತ್ರಿ?
ಎರಡುವರೆ ನೂರು ಪಗಾರ ಇರ್ತೈತಿ.
ಹೌದ್ ಹೌದ್ರಿ.
ಮತ್ತು ಅದ ಎರಡುವರೆ ನೂರು ನಮಗಿತ್ತಂದ್ರೆ ನೂರು ರೂಪಾಯಿ ಇರ್ತೈತಿ ಮಾಸ್ತರ್.
ಹೆಣ್ಣಿಗೆ ಎಷ್ಟ್ ಇರ್ತೈತ್ರಿ? ಹೌದ್ ಹೌದ್ರಿ.
ಅದ ನೂರು ರೂಪಾಯಿ ನಮಗಿತ್ತಂದ್ರೆ ಈಕಿಗೆ ಐವತ್ತು ರೂಪಾಯಿ ಇರ್ತೈತಿ ವಿದ್ಯಾಶ್ರೀ.
ಹೌದ್ ಹೌದ್ರಿ.
ಅದ ಐವತ್ತು ರೂಪಾಯಿ ನಮಗಿತ್ತಂದ್ರೆ ಇಪ್ಪತ್ತೈದು ಈಕಿಗೆ ಇರ್ತೈತಿ.
ಹೌದ್
ಜೇರ ಕಡ್ತ ಅದ ಇಪ್ಪತ್ತೈದು ನಮಗಿತ್ತಂದ್ರೆ ಸಾಡೆ ಬಾರ ಈಕಿ ತಮ್ಮ ಸಾಡೆ ಬಾರದಕ್ಕೆ ದೊಡ್ಡಕ್ಕೆ ಆಗಂಗಿಲ್ಲ ಈಕಿ.
ಹೌದ್ ಹೌದ್ರಿ.
ಹೆಂಗ ಸಾಡೆ ಬಾರ ಇವ್ರಿಗೆ ಉಳಿತು, ಇವ್ರಂತೂ ದೊಡ್ಡವ್ರು ಆಗಂಗಿಲ್ಲ.
ಹೌದ್.
ಇಲ್ಲಿ ಒಂದಿಟ್ಟು ಕಡಿಮೆ ಆತು ಮಾಸ್ತರ್,
ಪೂರಾನ ಕಡಿಮೆ ಆತ್ರಿ.
ಪೂರ ಕಡಿಮೆ ಆತಲ್ಲ.
ಹೌದ್
ಯಾಕಂದ್ರೆ ಗಂಡನ ಕತ್ರ ಹೆಣ್ಣ ಇಲ್ಲೂ ಕಡಿಮೆ ಐತಿ.
ಹೌದ್.
ಈಗ ಪ್ರಥಮದಲ್ಲಿ ಹೇಳ್ಬೇಕಾದ್ರ ಮಾಸ್ತರ್,
ಏನಾಗೈತ್ರಿ?
ಕುರಾನ್ ಹಿಡ್ಕೊಂಡು ಬರ್ಬೇಕಾದ್ರೆ ಪರಮಾತ್ಮ ತಯಾರು ಮಾಡ್ಯಾನ. ಏನ ಒಂದು ಹೆಣ್ಣ ಒಂದು ಗಂಡು ಗೊಂಬೆ ಪ್ರಥಮದಲ್ಲಿ ಸಜ್ಜು ಮಾಡ್ಬೇಕಾದ್ರ
ಏನಾಗೈತ್ರಿ?
ಅದಮ ಹವಾ ಅನ್ನುವಂಥವು ಎರಡು ಗೊಂಬೆ ಸಜ್ಜು ಮಾಡ್ಯಾನ.
ಹೌದ್.
ಸಜ್ಜು ಮಾಡಿ ಪ್ರಥಮದಲ್ಲಿ ಬಿಡಬೇಕಾದ್ರೆ ಗಂಡು ಗೊಂಬೆ ಅದಮ ಅಂತವು ಎಷ್ಟು ವರ್ಷಕ್ಕೆ ಸಜ್ಜು ಮಾಡ್ಯಾನು?
ಎಷ್ಟ್ ವರ್ಷಕ್ಕೆ ಸಜ್ಜ ಮಾಡ್ಯಾನ್ರಿ?
ಪ್ರಥಮದಲ್ಲಿ ಗಂಡು ಗೊಂಬೆ ಸಜ್ಜು ಮಾಡಿ ಹಿಂದಾಗಡೆ ಐವತ್ತು ವರ್ಷಕ್ಕೆ ಹೆಣ್ಣು ಗೊಂಬೆ ಸಜ್ಜು ಮಾಡ್ಯಾನ.
ಹೌದ್
ಅಲ್ಲಾದ್ರೂ ಐವತ್ತು ವರ್ಷ ಸಣ್ಣ ಕಿದಾಳಿಕೆ.
ಹೌದ್ ಹೌದ್ರಿ.
ಹೌದಲ್ಲ?
ಹೌದ್
ಯಾಕಂದ್ರ ಗಂಡಿನ ಕಿತ್ರ ದೊಡ್ಡಕ್ಕೆಂತೂ ಈಗ ಹೆಣ್ಣು ಯಾವಾಗೂ ಆಗಾಕ ಬರಂಗಿಲ್ಲ.
ಹೌದ್
ಹೆಣ್ಣು ಯಾವಾಗಿದ್ರು ಸಣ್ಣದೈತಿ ಮಾಸ್ತರ್, ದೊಡ್ಡಕ್ಕೆಂತೂ ಆಗಾಕ ಬರಂಗಿಲ್ಲ.
ಹೌದ್ ಹೌದ್ರಿ.
ಗಂಡ ಮಾತ್ರ ಶ್ರೇಷ್ಠವಾದದೈತಿ, ಯಾವಾಗಿದ್ರು ದೊಡ್ಡ ಸ್ಥಾನದಾಗಿರ್ತೈತಿ.
ಹೌದ್.
ಗಂಡ ಮಾತ್ರ ದೊಡ್ಡದೈತಿ. ಎಷ್ಟು ನಮಗೆ ತಿಳಿದೈತಿ, ಎಷ್ಟು ನಾವು ಹೇಳಿದ್ರಿ. ಇನ್ನ ನೋಡೋಣ್ರಿ ಅವ್ರೇನು ಹೇಳ್ತಾರ. ಆ ಇದೇನಾತ್ರಿ ಇದು?
ತಕೊಡ್ರಿ ಅದನ್ನ.
ಅದಕ್ಕೇನೋ ಕಟ್ಟಿಲ್ರಿ ಅವ್ರು. ಇದೇನಾತ್ರಿ ಅದಕ್ಕೆ? ಯಾಕಂದ್ರೆ ಗ್ರಾಮಸ್ಥರು ಬರಾಬರಿ ಐತಿ ಆಗೈತೆ ಅಂತ ಹೇಳಿ ಇದನ್ನು ಕೇಳಿದವರು ಇದೇನು ಹಿಂಗಾಪುರ. ಯಾಕಂದ್ರೆ ಇದನ್ನು ಕೇಳಿದವರು ಮುದುಕಪ್ಪ ಇಂಗಳಾಪುರ ಕೇಳಿದವರು ಅದರಂತೆ. ಯಾಕಂದ್ರೆ ಕರೆ ಐತೆ ತಕ್ಕೋ ಅಂತ ಹೇಳ್ಯಾರ್ರಿ. ಅದರ ಸಂಬಂಧ ಅವರಿಗೆ ಆದ್ರೂ ತುಂಬಾ ಋಣಿ ಆಗ್ತೀನಿ ಮನಿಸ್ತಕ್ಕದು. ಬಾ ಏನಂತ ಕಟ್ಯಾರ್ರಿ? ಅದು ಯಾರು ಕಟ್ಯಾರ್ರಿ? ಆ
ಬಾರಿ ಐತದ ಪ್ಯಾಸ ಪಾಸ್ ರೂಪಾಯಿ ನೋಟ ಈಗಿಲ್ಲ, ಅದು ಹರಿಯಾಗೈತೆ ಅದ್ರದ್ದು.
ಯಾರೈತೇನು?
ಹರಿಯಾಗೈತೆ ಅದು.
ಹಾ ಹಾ ಈಗ ಐತ ನೋಡ್ತದಲ್ಲ. ತಲಿ ಮ್ಯಾಲ ಗಂಗಾದಾಳು, ಅದ್ರ ಮ್ಯಾಲ ಯಾರದಾರು?
ಅರ್ಚಂದ್ರ ಮದನು.
ಅದ್ರ ಮ್ಯಾಲ ಹರಿಶ್ಚಂದ್ರದಾಮನ್. ಯಾರ ಮ್ಯಾಲ? ಗಂಗಾನ ಮ್ಯಾಲ ಹರಿಶ್ಚಂದ್ರ ಮದಾನ.
ಹೌದು.
ಈಕ ಏನ್ ಮಾಡ್ಯಾಳ ತಮ್ಮ ಇವ್ರ ಗಂಗಾ?
ಏನ್ ಮಾಡ್ಯಾಳ?
ಬಾಡ್ಯಾಗ ಪರಮಾತ್ಮ, ನಡಬಾರಕ ಗಂಗಾ, ಅದರ ಮ್ಯಾಲ ಹರಿಶ್ಚಂದ್ರಾಮ್.
ಹೌದು.
ಈಕೆ ಬಾಡ್ಯಾಗ ಸಿಕ್ಕಳ ತಮ್ಮ, ನಡಬಾರಕ ನಡಬಾರಕ ಈಕೆ ಗಂಗಾ ನಡಬಾರಕ ಸಿಕ್ಕಾಳ.
ಅಲ್ಲಿ. ಹಿರ್ಕೋ.
ಆಕೆ ದಡ ಏನು ಮಾಡೈತೆ ತಂಗಿ, ಆಕೆ ಮೋಟಿ ಆಟ ಆಯ್ತು, ಒಟ್ಟ ನೋಡ್ತಾನಂದ್ರ ಇಟ್ಟ ಉಳ್ದಾಳ ಆಕೆ.
ಹೌದು.
ಹೌದಲ್ವ?
ದಡಾನ ಇಲ್ಲ.
ಯಾಕಂದ್ರ ನೀ ಹೆಚ್ಚಿನಕ್ಕಿದ್ದೆ ಅಂದ್ರ, ದೊಡ್ಡಕ್ಕಿದ್ದೆ ಅಂದ್ರ, ನಿಂದು ಏನ್ರ ಅಂತ ಅದ್ ಇತ್ತಂದ್ರ ಆಕಿನ ಹಿರ್ಕೊಂಡು ಹೋಗೋದಾಗದ ಮಾಡ ಅಂದ್ರ ನಿನಗೆ ಹೆಚ್ಚಾಕನ್ನ.
ಹಾ. ಹಾ. ಹಾ.
ಹೌದಲ್ವ?
ಹೌದು.
ಯಾಕಂದ್ರ ಗಂಗಾನ ಪರಮಾತ್ಮನ ತೇಕಿಂದ ಇಳಿಸ್ಕೋಬೇಕು ನೀ ಜಡಿ ಮೇಲಿಂದ.
ಹೌದು.
ಗಂಗಾನ ಜಡಿ ಮೇಲಿಂದ ಇಳಿಸ್ಕೊಂಡ ನಾ ಇಳಿಸ್ಕೊಂಡನೆ ನೋಡತ್ ಹೇಳಿ ನೀ ಹೆಚ್ಚಿನಕ್ಕಾಗಿ ಹೋಗ ಅಂದ್ರ ನೀ ದೊಡ್ಡಕ್ಕೆ ಹಾಡಕ್ಕೆ ಅಂತ ಹೇಳ್ತಾನ.
ಹೌದ.
ಹೌದಲ್ವ?
ಹಾ.
ಯಾಕಂದ್ರ ಏನಂತ ಹೇಳ್ತಾಳ ತಮ್ಮ?
ಏನು ಹೇಳು?
ಪ್ರಥಮದಲ್ಲಿ ನಮ್ಮ ತಾಯಿ ಏನಕ್ಕೆ ದೊಡ್ಡಕ್ಕಿದಾಳ.
ಹಾ.
ತಾಯಿ ಅಂದ್ರೆ ಹೆಚ್ಚಿನೇಕೆದಾಳ, ತಾಯಿ ಅಂದ್ರೆ ಹೆಚ್ಚಿನೇಕೆದಾಳು, ದೊಡ್ಡಕ್ಕೆದಾಳು.
ಹಾ.
ನಮ್ಮನ್ನ ತಾಯಿನ ಬಿಟ್ಟು ನಿಮ್ಮ ಅವರಿಂದ ಏನೂ ಆಗಿಲ್ಲ, ಎಲ್ಲ ನಮ್ಮ ತಾಯಿನ ಹುಟ್ಟಿಸ್ಯಾಳು ಅಂತ ಹೇಳ್ತಾಳ.
ಹೌದು.
ಪ್ರಥಮದಲ್ಲಿ ನಿನ್ನ ತಾಯಿ ಹುಟ್ಟಬೇಕಾದ್ರೆ ಎಲ್ಲಿ ಹುಟ್ಟ್ಯಾಳ?
ಹಾ.
ಮೂಲ ಸ್ತಂಭದಾಗ ಹೆಂಗದಾಳು? ನೀರು ನಿರಾಕಾರ ಆಚ ಕಡೆ ಏನು ಇದ್ದಳು ಏನು ಇಲ್ಲೋ ಆದ ಬೇಕಾಗೈತೆ ನನಗೆ ಮೊದಲ, ನಿನಗೆ ಮೊದಲ ಹೇಳಿ ಹೋಗೇನೆ.
ಹೌದು.
ಪ್ರಥಮದಲ್ಲಿ ಪಾಳ್ಯದಾಗ ಹೇಳಿ ಹೋಗೇನಿ ಮಾಸ್ತರ್, ಆದ್ರ ಅದನ್ನ ಅಲ್ಲೇ ಬಿಟ್ಟಾಳ. ನಮ್ಮ ತಾಯಿ ಅನ್ನಕ್ಕೆ ದೊಡ್ಡಕ್ಕೆದಾಳು ಹೆಚ್ಚಿನಕ್ಕೆದಾಳು ಅಂತ ನಡ್ದಾಳ ಕರೆ.
ಈಕೆ ಬಂದಾಳ ಅಂಧಕಾರದ ಒಂದಕಾರ ನಿರಾಕಾರ ನಿರ್ಧಾರ ಅಚ್ಚ ಕಡೆ ಅದಾಳತ್ತ.
ಆಚೆ ಕಡೆ ಅದಾಳಂತ ತಮ್ಮ, ಆಚೆ ಕಡೆ ಇದ್ರ ಇರುವಳ ಕರೆ. ಆಕಿ ಈ ತಾಯಿ ತಂದೆ ಯಾರದಾರೋ ಏನು ಹಂಗದಾಳು ಆಕಿ.
ತಾಯಿ ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡು ತಾಳಿ.
ಪರಮಾತ್ಮನ ಬಿಟ್ಟ ಈಕಿ ಅದಾಳಂತ ಹೇಳ್ಯಾಳ ತಮ್ಮ.
ಹೌದ.
ಎಲ್ಲ ಬಿಟ್ಟ ಆಚೆ ಕಡೆ ಅದಾನಂತ ಈಕಿ ಹೇಳ್ಯಾಳ ಕರೆ.
ಹಾ.
ಹೇಳ್ಯಾಳಂದ್ರ ಒಂದು ದಗದ ಕೇಳೋಣ ಈಕಿಗೆ. ಎಲ್ಲ ಪರಮಾತ್ಮನ ಬಿಟ್ಟು ಈಕಿ ಪ್ರಥಮದಲ್ಲಿ ಅದಾಳ ಅಂದ್ರ, ಪ್ರಥಮದಲ್ಲಿ ನೀ ಇರ್ಬೇಕಾದ್ರ ಆಕಿಗೆ ತಾಯಿ ತಂದೆ ಯಾರದಾರ?
ಹಾ. ಹೌದ.
ಅವಾಗೇನು ಜಗ ಇತ್ತೋ ಏನು ಏನು ಇನ್ನೂ ಹುಟ್ಟಿರ್ಕಿಲ್ಲೋ.
ಹಾ.
ಅವಾಗ ಏನೇನಾಗೈತೆ ಪ್ರಥಮದಲ್ಲಿ ನಾ ಅದನ್ನ ಹೇಳಿದೆ. ಪ್ರಥಮದಲ್ಲಿ ನೀ ಹೆಂಗಿದ್ದಿ?
ಹೌದು.
ಹೌದಲ್ಲೋ?
ಹಾ.
ಆಕಿಗೆ ತಾಯಿ ತಂದೆ ಯಾರದಾರ?
ಹಾ.
ನಡೀಲಿ ಮಾಸ್ತರ್. ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹರ ಹೋಜಿಯ.
ಸೃಷ್ಟಿ ತಯಾರ ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಿಯ.
ಶಿವಹರ ಶಂಕರ ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹರ ಹೋಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓಜಿಯ.
ನಿರಯತ ನಿರಂಕಾರ, ನಿರಯತ ನಿರಂಕಾರ, ಹಾರತೆತ್ತ ಬಿಳೆಯ ಜುಮರ. ಏ ನಿರಯತ ನಿರಂಕಾರ, ಹಾರತೆತ್ತ ಬಿಳೆಯ ಜುಮರ. ಭೂಮಿ ಎಂಬುದಿದ್ದಿಲ್ಲ ಹೆಸರ, ಅವ ಒಬ್ಬನೇ ಎದ್ದು ಶಂಕರ ನಿಂತ ನೋಡಿದ ನಿರಾಕಾರ. ಮಾಡಿಟ್ಟ ಸೃಷ್ಟಿ ಆಕಾರ, ಮಾಡಿಟ್ಟ ಸೃಷ್ಟಿ ಆಕಾರ. ಆತ್ಮರಾಜ ಎಂತ ಚದುರ, ಆತ್ಮರಾಜ ಎಂತ ಚದುರ, ಓ ಅಂತ ಬಿದ್ದಾನು ಓಂಕಾರ. ಶಿವಾರ ಓಜಿಯ
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರುವೇ ಶಂಕರ, ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓಜಿಯ.
ಶಿವಾರ ಶಂಕರ, ಶಿವಾರ ಶಂಕರ ಗುರುವೇ ಶಂಕರ, ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಾರ ಹೋಜೆಯ.
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರುವೇ ಶಂಕರ, ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓಜಿಯ.
ಏ ಬೆಳೆದು ಬಂದ ನಿಂತದ ಬರ್ಪುರ, ಬೆಳೆದು ಬಂದ ನಿಂತದ ಬರ್ಪುರ, ನಿಂತ ನೋಡ್ಯಾರ ಸುತ್ತ ಜನರ, ಮೂರು ಲೋಕದ ಬಂದಿತ್ತ ಜನರ, ಸುತ್ತ ಚಿತ್ರ ಹೂವ ಹರಿಯುವರ, ಅಂತ ಜ್ಞಾನಿ ಯೋಗಿ ಬಲ್ಲವರ, ನೋಡಿ ನೋಡಿ ಹಾಡಿ ಹರಿಸುವರ, ನೋಡಿ ನೋಡಿ ಹಾಡಿ ಹರಿಸುವರ. ಸುತ್ತಲೆಲ್ಲ ಹೂವ ತರತಾರ, ಸುತ್ತಲೆಲ್ಲ ಹೂವ ತರತಾರ, ಮಕರಂದ ನುಡಿತು ಓಂಕಾರ. ಶಿವಾರ ಹೋಜಿಯ
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರುವೇ ಶಂಕರ, ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓಜಿಯ.
ಶಿವಹಾರ ಶಂಕರ ಗುರುವೇ ಶಂಕರ, ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಾರ ಹೋಜಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ ಗುರುವೇ ಶಂಕರ, ಮನೋಹಾರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋಜಿಯ.
ಮಾಯಾ ಅಂಬುದು ಕೆತ್ತಾನ ಬೇರ, ಮಾಯಾ ಅಂಬುದು ಕೆತ್ತಾನ ಬೇರ, ವರ್ಮನೆತ್ತ ನೋಡ ಹೆಸರ, ತಿಳಿದ ಅಳದ ಕುಂತಾನಲ್ಲ, ತಿಳಿ ಅಂದನ ಇದನ ಎಲ್ಲ. ಮಾಲಿಂಗಪುರ ಇರುವುದು ರಂಗಲಾಲ, ಮಾಲಿಂಗೇಶ್ವರಂದತಿ ಅನುಕೂಲ, ಮಾಲಿಂಗೇಶ್ವರಂದತಿ ಅನುಕೂಲ. ಮಲಿಕ ಸೈವನ ವಿಸ್ತಾರ, ಮಲಿಕ ಸೈವನ ವಿಸ್ತಾರ, ತಿಳಿಸಿ ಹೇಳ ನಿದರ ಮಜಕೂರ ಶಿವಾರ ಹೋಜಿಯ.
ಶಿವಾರ ಶಂಕರ ಶಿವಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ.